Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಗೋಧಿ ಹುಗ್ಗಿ. ಗೋಧಿ ಹುಗ್ಗಿ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಮತ್ತೆ ಯಾಕೆ let start recipe. Friends, ಗೋಧಿ ಹುಗ್ಗಿ ಮಾಡಕ್ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಗೋಧಿ. ಇಲ್ಲಿ ನಾನು ಪಾಲಿಶ್ ಗೋಧಿ ತಗೊಂಡಿದ್ದೈತ್ರಿ. ಇಲ್ಲಿ ನಾನು ಅರ್ಧ ಕೆಜಿ ಅಷ್ಟು ನಾನು ಪಾಲಿಶ್ ಗೋಧಿ ತಗೊಂಡಿದ್ದೈತಿ. ನಿಮ್ಗೆ ಬೇಕಂದ್ರೆ ನೀವು ಪಾವ್ ಕಿಲೋನು ತಗೋಬಹುದು. ಎಂಟು ತಾಸಷ್ಟು ನಾನು ನೆನ್ಸಿದ್ದೈತ್ರಿ ಪಾಲಿಶ್ ಗೋಧಿನ. ಯಾಕಂದ್ರೆ ನಾವ್ ಎಷ್ಟು ಜಾಸ್ತಿ ನೆನೆಸ್ತೀವಲ್ಲ ಅಷ್ಟು ಚಲೋ ಆಗ್ತೈತ್ರಿ ಗೋಧಿ ಹುಗ್ಗಿ. ಹಂಗಂತೇಳಿ ನಾನು ಎಂಟು ತಾಸಷ್ಟ ನೆನ್ಸಿನಿ. ನೀವ್ ಬೇಕಂದ್ರೆ ಇಡೀ ರಾತ್ರಿ ನೆನ್ಸಿ ಬೆಳಗ್ಗೆನು ಗೋಧಿ ಹುಗ್ಗಿ ಮಾಡ್ಬೋದು. ಆಮ್ಯಾಗ ಕೆಜಿ ಅಷ್ಟು ಬೆಲ್ಲ ತಗೊಂಡಿನಿ. ಅರ್ಧ ಕೆಜಿ ಪಾಲಿಶ್ ಗೋಧಿಗ ಅರ್ಧ ಕೆಜಿ ಅಷ್ಟು ನಾನು ಬೆಲ್ಲ ತಗೊಂಡಿನಿ. ಬೆಲ್ಲ ಅಂತೂ ಹಿಂಗ್ ತುರ್ಕೊಂಡ್ ಇಟ್ಕೊಂಡಿದ್ದೈತ್ರಿ. ಇಲ್ಲಿ ನೋಡ್ರಿ, ಚಾಕು ತಗೊಂಡ್ ಬೆಲ್ಲ ಕಟ್ ಮಾಡ್ಬೋದ್ರಿ. ಇಲ್ಲಿಕಂದ್ರೆ ತುರಿ ಮನಿ ಬರ್ತೈತಲ್ಲ, ಅದ್ರೊಳಗು ತುರಿಬಹುದ್ರಿ ಬೆಲ್ಲ. ಯಾಕಂದ್ರೆ ನಾವ್ ಗಟ್ಟಿ ಹಾಕಿದ್ರೆ ಬಾಳ ಹೊತ್ತಾಗ್ತೈತ್ರಿ ಕರಗಾಕ. ಹಂಗಂತೇಳಿ ಸ್ವಲ್ಪ ಕುಟ್ಟಿಗಾದ್ರೂನು ಬೆಲ್ಲ ನೀವು ಹಾಕ್ಬೋದು. ಆಮ್ಯಾಗ ಇಲ್ಲಿ ನೋಡ್ರಿ, ಅರ್ಧ ಬಟ್ಲಷ್ಟು ನಾನು ಗೋಡಂಬಿ ತಗೊಂಡಿನಿ, ಅರ್ಧ ಬಟ್ಲಷ್ಟು ಬಾದಾಮಿ. ಇಲ್ಲಿ ನೋಡ್ರಿ, ಬಾದಾಮ್ ಅಂತೂ ಹಿಂಗ್ ಕಟ್ ಮಾಡ್ಕೊಂಡ್ ಇಟ್ಕೊಂಡಿದ್ದೈತಿ. ಆಮ್ಯಾಗ ಅರ್ಧ ಬಟ್ಲಷ್ಟು ನಾನು ಕೊಬ್ಬರಿ ತಗೊಂಡಿನಿ, ಒಣ ಕೊಬ್ಬರಿ. ಇಲ್ಲಿ ನೋಡ್ರಿ, ಅದನ್ನು ಸಣ್ಣ ಕಟ್ ಮಾಡ್ಕೊಂಡಿದ್ದೈತಿ. ಆಮ್ಯಾಗ ಒಂದ್ ಆರು ಏಲಕ್ಕಿ ತಗೊಂಡಿನಿ, ಎರಡ್ ಚಮಚ ಅಷ್ಟು ತುಪ್ಪ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let start recipe. Friends, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಕುಕ್ಕರ್ ಇಡೋಣ್ರಿ. ಫ್ರೆಂಡ್ಸ್, ಇಲ್ಲಿ ನಾನು ಅರ್ಧ ಕೆಜಿ ಗೋಧಿಗ ಐದ್ ಲೀಟರ್ ಕುಕ್ಕರ್ ತಗೊಂಡಿದ್ದೈತಿ. ಪಾಲಿಶ್ ಗೋಧಿ ಏನಾದ್ರು ಪಾವ್ ಕಿಲೋ ಅಷ್ಟು ನೀವು ತಗೊಂಡ್ರಲ್ಲ, ಮೂರ್ ಲೀಟರ್ ಅಷ್ಟು ನೀವು ಕುಕ್ಕರ್ ತಗೋಬಹುದು. ಇಲ್ಲಿ ನಾನು ಐದ್ ಲೀಟರ್ ಕುಕ್ಕರ್ ಯೂಸ್ ಮಾಡ್ಲಿಕತ್ತೀನಿ. ಇವಾಗ ಕುಕ್ಕರ್ನಾಗ ಇದೇನ್ ನೆನ್ಸ್ಕೊಂಡ್ ಇಟ್ಕೊಂಡಿದ್ವಲ್ರಿ ನಾವು ಪಾಲಿಶ್ ಗೋಧಿ, ಇಲ್ಲಿ ನೋಡ್ರಿ, ಅದು ಇವಾಗ ಹಾಕೊಂಡ್ರಿ. ಇಡೀ ರಾತ್ರಿ ನೆನ್ಸಿದ್ದೈತ್ರಿ ಪಾಲಿಶ್ ಗೋಧಿನ. ಫ್ರೆಂಡ್ಸ್, ನೀವೇನಾದ್ರೂ ಬೆಳಗ್ಗೆ ಹುಗ್ಗಿ ಮಾಡ್ಬೇಕಂದ್ರೆ ರಾತ್ರಿ ನೆನ್ಸಿಡ್ರಿ. ಒಂದ್ ವೇಳೆ ಇಲ್ಲ ನೀವು ಸಾಯಂಕಾಲ ಏನಾದ್ರು ಗೋಧಿ ಹುಗ್ಗಿ ಏನಾದ್ರು ಮಾಡ್ಬೇಕಂದ್ರೆ ನೀವು ಬೆಳಗ್ಗೆ ನೆನ್ಸಿಟ್ರಿ, ಸಾಯಂಕಾಲ ಅಂದ್ರೆ ನೆನಿತೈತ್ರಿ. ಅಷ್ಟು ನೀವು ನೆನೆಸ್ತೀರಲ್ಲ ಅಷ್ಟು ಚಲೋ ಆಗ್ತೈತ್ರಿ ಗೋಧಿ ಹುಗ್ಗಿ. ಇವಾಗ ಇದ್ರೊಳಗ ಇಲ್ಲಿ ನೋಡ್ರಿ ನೀರ್ ಹಾಕೊಂಡ್ರಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಾನು ಒಂದ್ ಚೊಂಬಷ್ಟು ನೀರ್ ಹಾಕಿ, ನೀವು ಜಾಸ್ತಿ ನೀರ್ ಹಾಕಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ನೀರ್ ಹುಕ್ಕಿ ಹೊರಗಡೆ ಬರ್ತೈತ್ರಿ. ನೀರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಫ್ರೆಂಡ್ಸ್, ಇವಾಗ ಮುಚ್ಚಳ ಮುಚ್ಚೋಣ್ರಿ. ಮುಚ್ಚಳ ಮುಚ್ಚಿ ಹಿಂಗ ಏರ್ ತೆಗೀರಿ. ನೋಡ್ರಿ, ವಿಸಿಲ್ ಏರ್ ತೆಗೀರಿ. ಫ್ರೆಂಡ್ಸ್, ಇವಾಗ ಐದ್ ವಿಸಿಲ್ ಬರೋ ತನಕ ನಾವು ಕುದಿಸ್ಕೊಳ್ಳೋಣ್ರಿ. ಆಮ್ಯಾಗ ನೋಡೋಣ್ರಿ ಹೆಂಗಾಗ್ತದ ಅಂತೇಳಿ. ಫ್ರೆಂಡ್ಸ್, ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿನೂ ಕುದಿಸ್ಕೋಬೋದ್ರಿ. ಎಷ್ಟು ಚಲೋ ಗೋಧಿ ಕುದಿತೈತಲ್ರಿ, ಚಲೋ ಆಗ್ತೈತ್ರಿ ಗೋಧಿ ಹುಗ್ಗಿ. ಫ್ರೆಂಡ್ಸ್, ಇವಾಗಂತೂ ಐದ್ ವಿಸಿಲ್ ಅಂತೂ ಆಗೇತ್ರಿ. ಇಲ್ಲಿ ನೋಡ್ರಿ, ಕುಕ್ಕರ್ನು ತಣ್ಣಗಾಗೈತಿ. ಇವಾಗ ಕುಕ್ಕರ್ ಮುಚ್ಚಳ ತೆಗಿಯನ್ರಿ. ನೋಡ್ರಿ, ಹಿಂಗ್ ತೆಗೆದು ಸ್ವಲ್ಪ ಏರ್ ತೆಗೀರಿ. ಏರ್ ತೆಗೆದ್ಬಿಟ್ಟು ಮುಚ್ಚಳ ತೆಗೀರಿ. ನೋಡ್ರಿ ಫ್ರೆಂಡ್ಸ್, ಗೋಧಿ ಅಂತೂ ಚಲೋ ಕುದ್ದೈತ್ರಿ ನೋಡ್ರಿ, ಇಷ್ಟಿದ್ರೆ ಸಾಕ್ರಿ. ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಚೋಣ್ರಿ, ಆಮ್ಯಾಗ ಕಡಾಯಿ ಇಡೋಣ್ರಿ. ಇವಾಗ ಇದ್ರೊಳಗ ನಾವ ನೋಡ್ರಿ ಏನ್ ಕುದಿಸ್ಕೊಂಡ್ ಇಟ್ಕೊಂಡಿದ್ವಲ್ಲ ಗೋಧಿ, ಪಾಲಿಶ್ ಗೋಧಿ, ಇವಾಗ ಹಾಕೊಂಡ್ರಿ ಇದ್ರೊಳಗ ಕಡಾಯಿನಾಗ ಹಾಕೊಂಡ್ರಿ. ಫ್ರೆಂಡ್ಸ್, ಗೋಧಿ ಅಂತೂ ಬಾಳ ಗಟ್ಟಿ ಐತ್ರಿ. ಇವಾಗ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ರಿ, ಜಾಸ್ತಿ ಏನ್ ಬೇಡ, ಒಂದ್ ಸ್ವಲ್ಪ, ಯಾಕಂದ್ರೆ ಕುದಿಸ್ಕೊಂಡಿದ್ದೈತಲ್ಲ, ಜಾಸ್ತಿ ನೀರೇನು ಹಾಕಿಲ್ಲ ನಾನು, ಸ್ವಲ್ಪ ಹಾಕಿನಿ. ಫ್ರೆಂಡ್ಸ್, ಇವಾಗ ಇದ್ರೊಳಗ ನಾವ ಇಲ್ಲಿ ನೋಡ್ರಿ ಬೆಲ್ಲ ಹಾಕೊಂಡ್ರಿ. ಇಲ್ಲಿ ನಾನು ಅರ್ಧ ಕೆಜಿ ಪಾಲಿಶ್ ಗೋಧಿಗ ಅರ್ಧ ಕೆಜಿ ಅಷ್ಟು ನಾನು ಬೆಲ್ಲ ತಗೊಂಡಿ. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ಮಾಡ್ಕೋಬೋದ್ರಿ. ಬೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ಬೆಲ್ಲ ಹಾಕಿದ ತಕ್ಷಣ ಸ್ವಲ್ಪ ನೀರ್ ಬಿಡ್ತೈತ್ರಿ ಬೆಲ್ಲ, ಅದ್ರೊಳಗೂ ಬರಬ್ಬರಿ ಆಗ್ತೈತ್ರಿ. ನೀವು ಸ್ವಲ್ಪ ಹಾಕೊಂಡ್ರೆ ಸಾಕು ನೀರು. ಇಲ್ಲಿ ನೋಡ್ರಿ ಸ್ಟಾರ್ಟ್ ಆಯ್ತ್ರಿ ನೀರ್ ಬಿಡೋದಂತೂ ಬೆಲ್ಲ. ಇಲ್ಲಿ ನೋಡ್ರಿ ಬೆಲ್ಲ ಕರಗಿದ ತಕ್ಷಣ ನೀರ್ ಬಿಡ್ತೈತ್ರಿ. ನೋಡ್ರಿ ಬೆಲ್ಲ ಹಾಕಿದ ತಕ್ಷಣ ಸ್ವಲ್ಪ ಕುದಿಸ್ಕೊಳ್ಳೋಣ್ರಿ. ಫ್ರೆಂಡ್ಸ್, ಇವಾಗ ಇದ್ರೊಳಗ ಏಲಕ್ಕಿ ಹಾಕೊಂಡ್ರಿ. ಏಲಕ್ಕಿ ಹಾಕಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತೆ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ, ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ. ನೋಡ್ರಿ ಇವಾಗಂತೂ ಬೆಲ್ಲ ಮತ್ತು ಗೋಧಿನೂ ಚಲೋ ಕುದಿಸ್ಕೋಬೇಕ್ರಿ. ಫ್ರೆಂಡ್ಸ್, ಗೋಧಿ ಅಂತೂ ಸಿಹಿ ಹಿಡಿಬೇಕಲ್ರಿ, ಹಂಗಂತೇಳಿ ಚಲೋ ಕುದಿಸ್ಕೋಬೇಕ್ರಿ. ಏಲಕ್ಕಿ ಹಾಕಿವಲ್ಲ ಅದ್ರ ಘಮ ಅನ್ನೋದು ಹುಗ್ಗಿನಾಗ ಹೋಗ್ಬೇಕ್ರಿ. ಫ್ರೆಂಡ್ಸ್, ಗೋಧಿ ಹುಗ್ಗಿ ಅಂತೂ ಕುದ್ದು ರೆಡಿ ಐತ್ರಿ. ಇವಾಗ ಈ ಕಡಾಯಿನ ಸೈಡಿಗೆ ಇಡೋಣ್ರಿ. ಸೈಡಿಗಿಟ್ಟು ನೋಡ್ರಿ ಒಂದ್ ಸಣ್ಣ ಕಡಾಯಿ ಇಡೋಣ್ರಿ. ಯಾಕಂದ್ರೆ ಒಗ್ಗರ್ಣಿ ಹಾಕಾಕ್ರಿ. ಇದೇನ್ ಗೋಡಂಬಿ ಬಾದಾಮ ಒಣ ಕೊಬ್ಬರಿ ಐತಲ್ರಿ, ಇದು ಒಗ್ಗರ್ಣಿ ಹಾಕಿ ಗೋಧಿ ಹುಗ್ಗಿನಾಗ ಹಾಕಾಕ್ರಿ. ಇವಾಗ ಇದ್ರೊಳಗ್ ನಾವು ನೋಡ್ರಿ ತುಪ್ಪ ಹಾಕೊಂಡ್ರಿ. ಗೋಧಿ ಹುಗ್ಗಿಗೆ ಎಷ್ಟು ತುಪ್ಪ ಜಾಸ್ತಿ ಇರ್ತೈತಲ್ರಿ ಅಷ್ಟು ಚಲೋ ಆಗ್ತೈತ್ರಿ, ಅಷ್ಟು ಚಲೋ ಟೇಸ್ಟ್ ಇರ್ತೈತ್ರಿ ಗೋಧಿ ಹುಗ್ಗಿ. ಫ್ರೆಂಡ್ಸ್, ತುಪ್ಪ ಅಂತೂ ಜಾಸ್ತಿ ಬಿಸಿ ಮಾಡ್ಕೊಂಡ್ರೆ ಆಗ್ತೈತ್ರಿ, ಗೋಡಂಬಿ ಬಾದಾಮು ಕೊಬ್ಬರಿ ಅಂತೂ ಸುಟ್ಟೋಗ್ತೈತ್ರಿ. ಹಂಗಂತೇಳಿ ಸ್ವಲ್ಪ ಬಿಸಿ ಆದ್ಮ್ಯಾಗ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಇದ್ರೊಳಗ ನಾವು ನೋಡ್ರಿ ಗೋಡಂಬಿ ಹಾಕೋಣ, ಬಾದಾಮ್ ಹಾಕೊಂಡ್ರಿ, ಒಣ ಕೊಬ್ಬರಿ ಹಾಕೋಣ. ಇಲ್ಲಿ ನೋಡ್ರಿ ಗೋಡಂಬಿ ಬಾದಾಮ್ ಒಣ ಕೊಬ್ಬರಿ ಹಾಕಿ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೋಬೇಕ್ರಿ. ಫ್ರೆಂಡ್ಸ್, ಗೋಡಂಬಿ ಬಾದಾಮ್ ಕೊಬ್ಬರಿ ಅಂತೂ ಫ್ರೈ ಆಗೈತ್ರಿ. ಇವಾಗ ಗ್ಯಾಸ್ನ ಆಫ್ ಮಾಡೋಣ್ರಿ. ಫ್ರೆಂಡ್ಸ್, ಇವಾಗ ಇದೇನ್ ಹುಗ್ಗಿ ರೆಡಿ ಐತಲ್ರಿ. ಇವಾಗ ಇದ್ರೊಳಗ್ ನಾವ ಇಲ್ಲಿ ನೋಡ್ರಿ ಇದೇನ್ ತುಪ್ಪದಾಗ ಫ್ರೈ ಮಾಡ್ಕೊಂಡಿದ್ದಲ್ರಿ ಗೋಡಂಬಿ ಬಾದಾಮ್ ಒಣ ಕೊಬ್ಬರಿ ಹಾಕ್ಬಿಡೋಣ್ರಿ ಹುಗ್ಗಿನಾಗ. ಹುಗ್ಗಿನಾಗ ಹಾಕಿ ಮಿಕ್ಸ್ ಮಾಡೋಣ್ರಿ.
ಫ್ರೆಂಡ್ಸ್, ಗೋಧಿ ಹುಗ್ಗಿ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತ ಫ್ರೆಂಡ್ಸ್, ರೆಡಿ ಐತ್ರಿ ಗೋಧಿ ಹುಗ್ಗಿ. ಈ ಗೋಧಿ ಹುಗ್ಗಿ ಹೆಂಗ್ ಮಾಡ್ತಾರಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಾಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಗೋಧಿ ಹುಗ್ಗಿ ಅಂತೇಳಿ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಿ, ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.